S R H ಟೀಮ್ಗೆ ಒಂದು ಗ್ರೇಟ್ ರೌಂಡ್ ಆಫ್ ಅಪ್ಲೋಸ್ ಬರ್ಲಿ I P L fans. ಯಾಕೆ ಗೊತ್ತಾ? ಸೊ ಬರುವಂತಹ I P L twenty twenty five ನಲ್ಲಿ if suppose ಯಾವುದೇ ಒಬ್ಬ I P L fans S R H home match ಗಳಿಗೆ ಎರಡು ಟಿಕೆಟ್ ನ ಬೈ ಮಾಡಿದ್ರೆ ಅಂತ ಒಬ್ಬ ಫ್ಯಾನ್ಗೆ ಎಸ್ ಆರ್ ಎಚ್ ಟೀಮ್ ಇಂದ ಒಂದು ಎಸ್ ಆರ್ ಎಚ್ ಜೆರ್ಸಿಯನ್ನು ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ಮಾತ್ರ ಗ್ರೇಟ್ ಇನಿಷಿಯೇಟಿವ್. ಯಾಕೆಂದ್ರೆ ಸಾಕಷ್ಟು ಎಸ್ ಆರ್ ಎಚ್ ಫ್ಯಾನ್ಸ್ ಕಾಯ್ತಾ ಇದ್ರು ಆ ಒಂದು ಜೆರ್ಸಿಗೋಸ್ಕರ. ಈಗ ಖುದ್ದಾಗಿ ಎಸ್ ಆರ್ ಎಚ್ ಟೀಮೇ ಒಂದು ಎಸ್ ಆರ್ ಎಚ್ ಜೆರ್ಸಿನ ಕೊಡ್ತಾ ಇದ್ದಾರೆ. ಸೊ ಇದು ಮಾತ್ರ ಕ್ರೌಡ್ ಪುಲ್ಲಿಂಗ್ ಟ್ಯಾಕ್ಟಿಕ್ ಡೆಫಿನೆಟ್ ಆಗಿ ವರ್ಕೌಟ್ ಆಗೇ ಆಗುತ್ತೆ. ಆದ್ರೆ ಎಸ್ ಆರ್ ಎಚ್ ಫ್ಯಾನ್ಸ್, ನೀವು ಟಿಕೆಟ್ಗೆ ಕೊಟ್ಟಂತಹ ಒಂದೊಂದು ರೂಪಾಯಿ ವೇಸ್ಟ್ ಆಗೋ ಮಾತೇ ಇಲ್ಲ. ಯಾಕೆಂದ್ರೆ ಎಸ್ ಆರ್ ಎಚ್ ಟೀಮು ಆತರ ಸ್ಕ್ವಾಡ್ ನ ಬಿಲ್ಡ್ ಮಾಡಿದ್ರೆ ಟೀಮ್ ಮಾತ್ರ ಫೈರ್ ಪವರ್ ಆಗಿದೆ. ಡೆಫಿನೆಟ್ ಆಗಿ ಬರುವಂತಹ I P L twenty twenty five ಅಲ್ಲಿ ಪ್ರತಿಯೊಂದು ಮ್ಯಾಚ್ ಅಲ್ಲಿ ಮಾಸ್ ಎಂಟರ್ಟೈನ್ಮೆಂಟ್ ಫಿಕ್ಸ್ ಗುರು. ಸೊ ಹೋಗಿ ಟಿಕೆಟ್ಸ್ ನ ಬುಕ್ ಮಾಡಿ ಮತ್ತು ಎಂಜಾಯ್ the show ಮತ್ತು enjoy the each and every match. So next update ಏನಪ್ಪಾ ಅಂದ್ರೆ ಅದು ಸಿ ಎಸ್ ಕೆ ಟೀಮ್ ಇಂದ. ಸೊ ಸಿ ಎಸ್ ಕೆ ಇಷ್ಟು ದಿನ ಬೇರೆ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ಈಗ all set C S K team Chepauk ground ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ನಿನ್ನೆ ms ಧೋನಿ ಅವರು ಚಪಾಕ್ ಗ್ರೌಂಡ್ ಗೆ ಎಂಟ್ರಿ ಕೊಟ್ಟಿದ್ದಾರೆ. So all set M S Dhoni ಅವ್ರದ್ದು ಲಾಸ್ಟ್ I P L ಆಗುತ್ತಾ ಅಥವಾ ಇಲ್ಲ ಅಂತೇಳಿ ಮತ್ತೆ ಆ ಒಂದು ಡಿಸ್ಕಷನ್ ನಡೀತಾ ಇದೆ. ಸೊ ಇದೆಲ್ಲ ಮಾಮೂಲಿ ms ಧೋನಿ ಫ್ಯಾನ್ಸ್ಗೆ, ಯಾಕೆಂದ್ರೆ ಪ್ರತಿ ವರ್ಷ ಇದೇ ಒಂದು ಡಿಸ್ಕಷನ್ ನಡೀತಿದೆ. ಸೊ ನೀವೆಂತರ I P L fans, M S Dhoni ಅವ್ರದ್ದು ಕೊನೆಯ I P L ಆಗುತ್ತಾ ಅಥವಾ ಇನ್ನೂ ಆಡ್ತಾರ? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Next update, C S K captain Ruturaj Gaikwad ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಗುರು. ಏನಪ್ಪಾ ಅಂದ್ರೆ, if suppose ಯಾರಾದ್ರೂ ಒಬ್ರು ನನಗೆ ಸ್ಲಡ್ಜ್ ಮಾಡಿದ್ರೆ ನಾನು ಹ್ಯಾಪಿ, ನಾನು ವಾಪಸ್ಸು ಏನು ಹೇಳಲ್ಲ. ಆದ್ರೆ ನಾನು ಟೀಮಿನ ಕ್ಯಾಪ್ಟನ್ ಆಗಿದ್ದು ನನ್ನ ನನ್ನ ಟೀಮ್ ಮೇಟ್ಸ್ಗೆ ಏನಾದ್ರೂ ಸ್ಲಡ್ಜ್ ಮಾಡಿ ಏನಾದ್ರೂ ಹೇಳಿದ್ರೆ ನಾನು ಸುಮ್ನೆ ಇರಲ್ಲ, ನಾನು ಅದನ್ನ ವಾಪಸ್ಸು ಕೊಟ್ಟೇ ಕೊಡ್ತೀನಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಅಂದ್ರೆ ಬರುವಂತಹ I P L twenty twenty five ಅಲ್ಲಿ ಋತುರಾಜ್ ಗಾಯಕ್ವಾಡ್ ಅವರ ಕ್ಯಾಪ್ಟನ್ಸಿ ಯಾವ ರೀತಿ ಇರುತ್ತೆ ಒಂದು ಕ್ಯೂರಿಯಾಸಿಟಿನ ಹುಟ್ಟಿಸಿಕೊಂಡಿದೆ. ಸೊ ನೋಡಬೇಕು ಯಾವ ರೀತಿ ಋತುರಾಜ್ ಗಾಯಕ್ವಾಡ್ ಒಂದು ಮಾಸ್ ಕ್ಯಾಪ್ಟನ್ಸಿ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ವೇಟ್ ಮಾಡೋಣ. ಸೊ ನೀವೇನಂತೀರ I P L fans Ruturaj Gaikwad ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. Next update R C B team ಇಂದ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಸೊ ಬೇಗ ಬೇಗ ಲೈಕ್ ಮಾಡಿ. ಸೊ ಟೆನ್ ಕೆ ಲೈಕ್ಸ್ ನ ಬೇಗ ಕಂಪ್ಲೀಟ್ ಮಾಡಿ ಮತ್ತು ಪ್ರತಿಯೊಬ್ಬ I P L fans ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೇನೆ. ಸೊ ಆರ್ ಸಿ ಬಿಯ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಅದು ಸ್ಮರಣು ರವಿಚಂದ್ರನ್ R C B team contact ಮಾಡ್ತಾ ಇದೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಅಂತೇಳಿ. ಅದೇ ಅದೇ ರೀತಿಯಾಗಿ just R C B team ಅಷ್ಟೇ ಅಪ್ರೋಚ್ ಮಾಡಿಲ್ಲ, ಇನ್ನೊಂದು ಟೀಮ್ ಸಹ ಅಪ್ರೋಚ್ ಮಾಡಿದೆ. ಯಾವ ಟೀಮ್ ಅಪ್ಪ ಅಂತ ಹೇಳಿದ್ರೆ ಅದು S R H team. So ಸ್ಮರಣ ರವಿಚಂದ್ರನ್ಗೆ ಆರ್ ಸಿ ಬಿ ಮತ್ತು S R H team approach ಮಾಡಿದೆ ಅಂತೆ. ಸೊ ನೋಡಬೇಕು ಯಾವ ಟೀಮು ಸ್ಮರಣ ರವಿಚಂದ್ರನ್ಗೆ ಪಿಕ್ ಮಾಡ್ತಾರೆ ಅಂತೇಳಿ. ಸೊ ಆತರ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಡೊಮೆಸ್ಟಿಕ್ ಅಲ್ಲಿ ಮತ್ತು ಆ ಡಿ ವೈ ಪಾಟೀಲ್ ಈ ಟೂರ್ನಮೆಂಟ್ ಅಲ್ಲಿ ಫ್ಯಾಬ್ಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆ ಒಂದು ಫ್ಯೂಚರ್ ನ ಬೇಸ್ ಮಾಡಿಕೊಂಡು ಈ ಪ್ಲೇಯರ್ ನ ಟಾರ್ಗೆಟ್ ಮಾಡ್ತಿದ್ರೆ. ನೋಡಬೇಕು ಸ್ಮರಣು ಯಾವ ಟೀಮ್ಗೆ ಹೋಗ್ತಾರೆ ಅಂತೇಳಿ. ಅದು ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಹೋಗಿ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ ಆರ್ ಸಿ ಬಿಯ ಅನ್ಬಾಕ್ಸಿಂಗ್ ಈವೆಂಟ್ ಬಗ್ಗೆ. ಸೊ ಈ R C B unboxing event ನಲ್ಲಿ ಯಾರು ಪರ್ಫಾರ್ಮೆನ್ಸ್ ಮಾಡಲಿದ್ದಾರೆ ಅಂದ್ರೆ ಪಾಪ್ಯುಲರ್ ಸಿಂಗರ್ಸ್ ಸಂಜಿತ್ ಹೆಗ್ಡೆ ಅವರು ಮತ್ತು ಐಶ್ವರ್ಯ ರಂಗರಾಜನ್ ಅವರು ಈ ಒಂದು ಆರ್ ಸಿ ಬಿಯ ಅನ್ಬಾಕ್ಸಿಂಗ್ ಈವೆಂಟ್ ನಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿದ್ದಾರೆ. ಸೊ ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಇವರ ಪರ್ಫಾರ್ಮೆನ್ಸ್ ಗೋಸ್ಕರ ಕಾಯ್ತಾ ಇದ್ದಾರ, ಒಂದ್ಸಲ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಆರ್ ಸಿ ಬಿಯ Jacob Bethell ಬರುವಂತಹ I P L twenty twenty five ಅಲ್ಲಿ ಫಿಟ್ ಇದ್ದಾರೆ ಮತ್ತು ಫಸ್ಟ್ ಮ್ಯಾಚ್ ಇಂದ ಅವೈಲೇಬಲ್ ಇದ್ದಾರೆ ಅಂತೇಳಿ ನಿನ್ನೆ ಒಂದು ಬಿಗ್ ಅಫಿಷಿಯಲಿ ರಿಪೋರ್ಟ್ ಬಂಯಿತು. ಸೊ ಯಾವಾಗ ಈ ಒಂದು ರಿಪೋರ್ಟ್ ಬಂತು, ನಾನು ಒಂದು ವಿಡಿಯೋ ಮಾಡಿದೆ. ಆದ್ರೆ ಸಾಕಷ್ಟು R C B fans comment ಮಾಡಿದ್ರು, ಏನು ಗುರು, ಬರುವಂತಹ I P L twenty twenty five ಅಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಸೊ ಜಾಕೋಬ್ ಬೆಥೆಲ್ ಯಾವ ಪ್ಲೇಸ್ ಅಲ್ಲಿ ಆಡ್ತಾರೆ? ಓಪನಿಂಗ್ ಆಡ್ತಾರ ಅಥವಾ ನಂಬರ್ ತ್ರೀ ಆಡ್ತಾರ ಅಥವಾ ನಂಬರ್ ಫೋರ್ ಆಡ್ತಾರ? ಯಾವ ಪ್ಲೇಸ್ ಅಲ್ಲಿ ಜಾಕೋಬ್ ಬೆಥೆಲ್ ಆಡ್ತಾರೆ ಹೇಳಿ ಅಂತ ಹೇಳ್ತಾ ಇದ್ರು. ಆದ್ರೆ ಆಕ್ಚುಲಿ ಫ್ರಾಂಕ್ಲಿ ಮತ್ತು ಜೆನ್ಯೂನ್ ಆಗಿ ಹೇಳ್ಬೇಕಾದ್ರೆ, ಸೊ ಬರುವಂತಹ I P L twenty twenty five ಅಲ್ಲಿ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಜಾಕೋಬ್ ಬೆಥೆಲ್ಗೆ ಪ್ಲೇಸೇ ಇಲ್ಲ ಗುರು. ಯಾವ ಪ್ಲೇಸ್ ಅಲ್ಲಿ ಆಡ್ತಾರೆ ಅಂದ್ರೆ ಅವರಿಗೆ ಪ್ಲೇಸ್ ಇಲ್ಲ, ಬೆಂಚ್ ಅಲ್ಲಿ ಕೂಡ್ಸ್ತಾರೆ ಅಷ್ಟೇ. If suppose ಯಾವುದೇ ಒಬ್ಬ ಪ್ಲೇಯರ್ಗೆ ಫಿಲ್ ಸಾಲ್ಟ್ ಅಥವಾ ಲಿಯಾಮ್ ಲಿವಿಂಗ್ಸ್ಟನ್ ಅಥವಾ ಅಲ್ಲಿ ಟಿಮ್ ಡೇವಿಡ್ ಇಂಥ ಪ್ಲೇಯರ್ಗೆ if suppose injury ಆದ್ರೆ ಮಾತ್ರ ಅವಾಗ ಚಾನ್ಸ್ ಸಿಗುತ್ತೆ. ಅಲ್ಲಿಯವರೆಗೂ ಜಾಕೋಬ್ ಬೆಥೆಲ್ಗೆ ಚಾನ್ಸ್ ಸಿಗೋದೇ ಇಲ್ಲ. ಇದು ಮಾತ್ರ ಶೋರ್ ಶಾಟ್. ಹೌದು, ಈ ಒಂದು ನ್ಯೂಸ್ ಕೇಳಿದ್ರೆ ಮೇ ಬಿ ಕೆಲವೊಬ್ರು R C B fans disappointment ಆಗಿರ್ಬೋದು, ಆದ್ರೆ ಇದೇ ಸತ್ಯ. ಆರ್ ಸಿ ಬಿಯ ನಾಲ್ಕು ಫಾರಿನ್ ಪ್ಲೇಯರ್ಸ್ ಯಾರ್ಯಾರಪ್ಪ ಅಂದ್ರೆ ಅದು ಫಿಲ್ ಸಾಲ್ಟ್, ಲಿಯಾಮ್ ಲಿವಿಂಗ್ಸ್ಟನ್, ಟಿಮ್ ಡೇವಿಡ್ ಮತ್ತು ಬಾಲಿಂಗ್ ಅಲ್ಲಿ ಜಾಶ್ ಹೆಜಲ್ವುಡ್. ಈ ನಾಲ್ಕು ಪ್ಲೇಯರ್ ಸ್ಟಾರ್ಟಿಂಗ್ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಆಡ್ತಾರೆ. ಇದು ಮಾತ್ರ ಗ್ಯಾರಂಟಿ ಗುರು. So next update R C B tickets ಬಗ್ಗೆ. ಸೊ ಬರುವಂತಹ I P L twenty twenty five ಅಲ್ಲಿ first match mega blockbuster match K K R versus R C B. ಈ ಒಂದು ಮ್ಯಾಚ್ಗೆ ಟಿಕೆಟ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾವೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನಿಮಗೆ ಟಿಕೆಟ್ಸ್ ಬೇಕು ಅಂದ್ರೆ ಸೊ ಬುಕ್ ಮೈ ಶೋ ಲೊಕೇಶನ್ ಟಿಕೆಟ್ಸ್ ನ ಬುಕ್ ಮಾಡಿ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಒಂಬೈನೂರು ರೂಪಾಯಿ ಇದೆ ಟಿಕೆಟ್ ಪ್ರೈಸ್. ಸೊ ನಿಮಗೆ ಇಷ್ಟ ಆದ್ರೆ ಹೋಗಿ ಬುಕ್ ಮಾಡಿ. ಸೊ ಅದೇ ರೀತಿಯಾಗಿ ಒಂದು ಪರ್ಸನ್ ಮ್ಯಾಕ್ಸಿಮಮ್ ಟೆನ್ ಟಿಕೆಟ್ಸ್ ನ ಮಾತ್ರ ಬುಕ್ ಮಾಡಬೇಕಾಗುತ್ತೆ. ಸೊ ಹೋಗಿ ಬುಕ್ ಮಾಡಿ. ಹೋಪ್ ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.